ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಇವತ್ತು ಒಂದು ಸಿಂಪಲ್ ಡಿಸೈನು ಒಂದು ಗಂಟೆ ಒಳಗೆ ಹಾಕೋಂಥ ತೋರಿಸ್ತಾ ಇದ್ದೀನಿ. ಇವಾಗ ಮೊದಲಿಗೆ ದಾರ ಸುತ್ಕೊಂಡಿದ್ದೀನಿ ಆರೆಳೆ, ಅದನ್ನು ಸೀರೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. 2 ಟೈಮು ಲಾಕ್ ಮಾಡ್ಕೋಬೇಕು. ಇವಾಗ ನಾನು 2 ಸಲ ಲಾಕ್ ಮಾಡಿಕೊಂಡು 3 ಚೈನ್ ಹಾಕೋತಾ ಇದ್ದೀನಿ ನೋಡಿ. ಇವಾಗ 3 ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ 2 ಟೈಮ್ ದಾರ ಸುತ್ಕೋತಾ ಇದ್ದೀನಿ. 2 ಟೈಮ್ ದಾರ ಸುತ್ತಕೊಂಡು ನಾವು ಲಾಕ್ ಮಾಡ್ಕೊಂಡಿರೋ ಪಕ್ಕದಲ್ಲೇ ಚುಚ್ಕೊಂಡು ದಾರ ನೀಡಲ್ನ ದಾರನ ತಂದು ಎರಡಕ್ಕೊಂದು ಎರಡಕ್ಕೊಂದು ತ್ರಿಬಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ಡಬಲ್ ಕ್ರೋಶನೂ ಮಾಡ್ಕೋಬೋದು. ನಾನು ಇಲ್ಲಿ ತ್ರಿಬಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ಸೇಮ್ ನಾವು ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಅದರ ಪಕ್ಕದಲ್ಲೇ ಅದು ನಾವು ಎಲ್ಲಿ ಫಸ್ಟಿಗೆ ಲಾಕ್ ಮಾಡಿಕೊಂಡು ಇರ್ತೀವೋ ಅದ್ರ ಪಕ್ಕ ಪಕ್ಕನೇ ನಾವು ನೀಡಲ್ನ ಹಾಕೋತಾ ಹೋಗಬೇಕು. ಅಂದರೆ ನಾನು ಇಲ್ಲಿ ತ್ರಿಬಲ್ ಕ್ರೋಶ ಮಾಡ್ಕೋತಾ ಇರೋದ್ರಿಂದ ನೀಡಲ್ ಮೇಲೆ 2 ಸಲ ದಾರ ಸುತ್ಕೋತಾ ಇದ್ದೀನಿ. ನೀವು ಡಬಲ್ ಕ್ರೋಶ ಮಾಡ್ಕೊಳ್ಳೋದಾದರೆ ನೀಡಲ್ ಮೇಲೆ ಒಂದು ಸಲ ದಾರ ಸುತ್ತಕೊಂಡು ಎರಡಕ್ಕೊಂದು ಎರಡಕ್ಕೊಂದು ಮಾಡ್ಕೋಬೋದು. ನಾನು ತ್ರಿಬಲ್ ಕ್ರೋಶ ಹಾಕೋದ್ರಿಂದ ನಾನು ಎರಡಕ್ಕೊಂದು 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 3 ಟೈಮ್ ಬರುತ್ತೆ. ನೀವು ಪಕ್ಕ ಪಕ್ಕನೇ ಚುಚ್ಕೋಬೇಕು, ಏಕೆಂದರೆ ಹೆಚ್ಚು ಕಮ್ಮಿ ಚುಚ್ಕೋಬಾರ್ದು, ಆವಾಗ ಆರ್ಚು ಸರಿಯಾಗಿ ಬರಲ್ಲ. ಇವಾಗ ನಾವು ಚೈನ್ ಹಾಕಿದ್ವಲ್ಲ, 3 ಚೈನ್ ಹಾಕಿದ್ವಲ್ಲ, ಅದನ್ನು ಆ ಚೈನು ಲೆಕ್ಕಕ್ಕೆ ಇಟ್ಕೊಂಡಿದ್ದೀವಿ, ಅದನ್ನು ಇಕ್ಕೋಬೇಕಾಗುತ್ತೆ. ಏಕೆಂದರೆ ನಾವು ಅದರಿಂದ ಮುಂದಕ್ಕೆ ನಾನು 6 ಕಂಬಗಳನ್ನ ಹಾಕ್ಕೊಂಡಿದ್ದೀನಿ, ಅದನ್ನು ಕೌಂಟ್ ಮಾಡ್ಕೋಬೇಕಾಗುತ್ತೆ. ಏಕೆಂದರೆ ನಾವು ಚೈನ್ ಹಾಕಿ ಬಿಟ್ಟಿದ್ದೀವಿ ಅಂದರೆ ಅದು ಕಂಬಕ್ಕೆ ಸೇರಿಕೊಳ್ಳುತ್ತೆ. ಇವಾಗ ನೋಡಿ, ಇದೇ ಥರ ನಾವು ತ್ರಿಬಲ್ ಕ್ರೋಶ ಹಾಕ್ಕೊಂಡು ಇವಾಗ ನೀಡಲ್ನ ದಾರ ಮೇಲೆತ್ತಿ ನೀಡಲ್ನ ತೆಗೆದು ಇವಾಗ ನೀವು ಯಾವ ಥರ ಬೀಡ್ಸ್ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ನಾನು ಈ ಬುಗುರಿ ಥರ ಇರುತ್ತೆ ನೋಡಿ, ಆ ಥರ ಬೀಡ್ಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಅಲ್ಲಿ ಸೀರೆಗೆ ಟಚ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ತ್ರಿಬಲ್ ಕ್ರೋಶನ ಹಾಕ್ಕೊಂಡಿದ್ದೀನಿ. ನೀವು ಡಬಲ್ ಕ್ರೋಶ ಬೇಕಾದ್ರೂ ಹಾಕ್ಕೋಬೋದು, ಅಷ್ಟು ಗ್ಯಾಪ್ ಏನು ಉಳಿಯಲ್ಲ. ನೋಡಿ, ಇವಾಗ ಬೀಡ್ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ನೀಡಲ್ ಮೇಲೆ ಮತ್ತೆ 2 ಸಲ ದಾರ ತಗೊಂಡು ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಚುಚ್ಕೊಂಡು ನೋಡಿ. ಇವಾಗ ಎರಡಕ್ಕೊಂದು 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 ಕರೆಕ್ಟಾಗಿ ನಾವು ಮೊದಲಿಗೆ ಏನು ಕಂಬ ಹಾಕ್ಕೊಂಡಿದ್ವೋ ಅದೇ ಲೆವೆಲಲ್ಲಿ ಅದನ್ನು ಕಂಬಗಳನ್ನ ಹಾಕ್ಕೋಬೇಕು. ಮತ್ತು ನೋಡಿ, ನೀಡಲ್ ಮೇಲೆ ಎರಡು ಸಲ ದಾರ ತೊಗೊಂಡು ಅದ್ರ ಪಕ್ಕದಲ್ಲೇ ನಾವು ಒಂದು ಸಲ ಕಂಬ ಮಾಡ್ಕೊಂಡಿದ್ವಲ್ಲ ಅದ್ರ ಪಕ್ಕದಲ್ಲೇ ಚುಚ್ಕೊಂಡು ದಾರ ತಂದು ಎರಡಕ್ಕೊಂದು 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 ತ್ರಿಬಲ್ ಕ್ರೋಶ ಹೀಗೆ. ಮತ್ತು ನೋಡಿ, ಪಕ್ಕದಲ್ಲೇ ಅಂದರೆ ನೀವು ಗ್ಯಾಪು ಜಾಸ್ತಿ ಕೊಡಬಾರ್ದು. ಒಂದು ನಾವು ಎಲ್ಲಿ ಚುಚ್ಚಿರ್ತೀವೋ ಮತ್ತೆ ಅಲ್ಲಿಗೇನು ಚುಚ್ಕೋಬಾರ್ದು, ಸ್ವಲ್ಪ ಪಕ್ಕ ಪಕ್ಕನೇ ಚುಚ್ಕೊಂಡು ನೀವು ಈ ಥರ ಕಂಬಗಳು ಮಾಡ್ಕೋಬೇಕು ನೋಡಿ. ಏಕೆ ಅಂದರೆ ಆಮೇಲೆ ಒಂದು ಎಲ್ಲಿ ಚುಚ್ಚಿರ್ತೀವೋ ಅದ್ರ ಪಕ್ಕ ಪಕ್ಕನೇ ಚುಚ್ಕೊಳ್ಳಿ. ಏಕೆಂದರೆ ಒಂದು ಮೇಲೆ ಒಂದು ಕೆಳಗೆ ಆ ಥರ ಎಲ್ಲ ಚುಚ್ಕೋಬಾರ್ದು. ಆವಾಗ ಒಂದು ಉದ್ದ ಒಂದು ಮೋಟ ಮತ್ತು ಅದು ಫಿನಿಶಿಂಗು ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿ ಈಗ ನಾವು ಮೊದಲಿಗೆ ಚೈನ್ ಹಾಕಿದ್ನ ಕೌಂಟ್ ಮಾಡಿಕೊಂಡು 7 ಕಂಬ ಆಗಿತ್ತಲ್ಲ, ಇವಾಗಲೂ ಅಷ್ಟೇ ನಾವು 7 ಕಂಬನೇ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ನೀವು ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ನಿಮಗೆ 5 ಚೈನು ಸಾರಿ 5 ಕಂಬ ಬೇಕು, 4 ಕಂಬ ಬೇಕು, ಆ ಥರ 6 ಕಂಬ ಬೇಕು, ನಿಮ್ಮ ಕ್ರಿಯೇಟಿವಿಟಿ ಅದು. ಇವಾಗ ನನಗೆ 7 ಕಂಬ ಹಾಕ್ಕೋಬೇಕು ಅಂತ ನಾನು 7 ಕಂಬ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ, 7 ಕಂಬ ಆದಮೇಲೆ ಮತ್ತೆ ನಾನು 5 ಚೈನ್ ಹಾಕ್ಕೋಬೇಕು. ಯಾಕೆ ಅಂದರೆ 5 ಚೈನ್ ಹಾಕ್ಕೊಳೋದು ಸ್ಯಾರಿ ಕುಚ್ಚಿಗೆ, ಇಲ್ಲಾಂದರೆ ನೀವು ಬೇಡ ನಾವು ಬಾರ್ಡ್ರ್ ಟೈಪು ಅಂದಾಗ ನೀವು ಬೀಡ್ಸ್ನೇ ಹಾಕ್ಕೋಬೋದು. ಇವಾಗ 5 ಚೈನ್ ಹಾಕಿದ್ಮೇಲೆ ಮತ್ತೆ ನೀಡಲ್ ಮೇಲೆ 2 ಸಲ ದಾರ ತಗೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ, ಅಂದರೆ ತೀರಾ ನೀವು ಒಳಗಡೆನೂ ಹಾಕ್ಕೋಬಾರ್ದು, ತೀರಾ ಎಳೆದು ಹಾಕ್ಕೋಬಾರ್ದು, ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀವು ಬಟ್ಟೆಗೆ ಹಾಕಿ ನೀವು ಕಂಬ ಮಾಡ್ಕೋಬೇಕು. ಏಕೆಂದರೆ ಲೂಸ್ ಲೂಸ್ ಆದರೆ ಸರಿ ಹೋಗೋದಿಲ್ಲ. ಹಾಗೆ ನೋಡಿ, ಸೇಮ್ ನೋಡಿ, ಇವಾಗ 2 ಸಲ ದಾರ ತಗೋಬೇಕು. ಅದ್ರ ಪಕ್ಕದಲ್ಲೇ ನಾವು ಫಸ್ಟಿಗೆ ಎಲ್ಲಿ ಚುಚ್ಚಿರೋ ಅದ್ರ ಪಕ್ಕದಲ್ಲೇ ನೀಡಲ್ನ ಹಾಕಿ ದಾರನ ತಂದು ಎರಡಕ್ಕೊಂದು ಎರಡಕ್ಕೊಂದು ಇದೇ ಥರ ನಾವು 7 ಕಂಬ ಮಾಡ್ಕೋತಾ ಹೋಗಬೇಕು. ಸ್ಯಾರಿ ಪೂರ. ನೀವು ಬೇಡ ಚೈನ್ ಬೇಡ ಅಂತಂದರೆ ಬಾರ್ಡ್ರ್ ಟೈಪು ನೀವು ಮಾಮೂಲಿ 7 ಕಂಬ ಆದ ತಕ್ಷಣ ದಾರನ ಮೇಲೆ ತಂದು ಬೀಡ್ಸ ಹಾಕಿ ಲಾಕ್ ಮಾಡಿಕೊಂಡು ಮತ್ತೆ ನೀಡಲ್ ಮೇಲೆ 2 ಸಲ ದಾರ ತಗೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಚುಚ್ಕೊಂಡು ಅದೇ ಥರನೂ ನೀವು ಮಾಡ್ಕೋಬೋದು. ನಾನು ಒಂದು ಬೀಡ್ಸು 5 ಚೈನು, ಒಂದು ಬೀಡ್ಸು 5 ಚೈನು ಆ ಥರ ಹಾಕ್ಕೊಂಡಿದ್ದೀನಿ.
ಬಟ್ ನೀವು ಕಂಬಗಳು ನಿಮಗೆ ಎಷ್ಟು ಬೇಕೋ ಆ ಥರ ನೀವು ಹಾಕ್ಕೋಬೋದು. ಬಟ್ ಡಬಲ್ ಕ್ರೋಶ ಹಾಕಿದ್ರೂ ಓಕೆನೇ. ಇದಕ್ಕೆ ನಾನು ತ್ರಿಬಲ್ ಕ್ರೋಶ ಹಾಕಿದ್ದೀನಿ ಅಷ್ಟೇ. ಬಾರ್ಡರ್ ಟೈಪ್ ಸಾಕು ಅಂತ ಹೇಳಿದರು, ನಾನು ಆದ್ರೂ ಎಕ್ಸ್ಟ್ರಾ ಮಾಡಿದ್ದೀನಿ ನೋಡಿ. ಇವಾಗ ಒಂದು 5 ಚೈನ್ ಆದಮೇಲೆ 7 ಕಂಬ ಹಾಕ್ಕೊಂಡು ಇವಾಗ ದಾರನ ಮೇಲೆ ಎಳೆದು ಅದಕ್ಕೆ ನಾನು ಒಂದು ಬೀಡನ್ನು ಲಾಕ್ ಮಾಡಿಕೊಂಡು ಮತ್ತೆ 2 ಟೈಮು ನಾನು ನೀಡಲ್ಗೆ ದಾರ ಸುತ್ತಕೊಂಡು ಇವಾಗ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನೀಡಲ್ನ ಹಾಕಿ ದಾರನ ತಂದು ಎರಡಕ್ಕೊಂದು ಎರಡಕ್ಕೊಂದು ಸೇಮ್ ಹಾಗೆಯೇ ಒಂದು ಬೀಡ್ಸು 5 ಚೈನು, ಸಾರಿ ಒಂದು ಬೀಡ್ಸು 7 ಕಂಬ ಮತ್ತು 5 ಚೈನು ಮತ್ತು 7 ಕಂಬ ಮತ್ತು ಬೀಡ್ಸು ಇದೇ ಥರ ಬರುತ್ತೆ ನೋಡಿ. ಇವಾಗ ಎಡ್ಜಲ್ಲೂ ನನಗೆ ಸೇಮು ಫಸ್ಟಿಗೆ ಯಾವ ಥರ 7 ಕಂಬ ಒಂದು ಬೀಡ್ಸ್ ಹಾಕ್ಕೊಂಡಿದ್ನೋ ಇವಾಗಲೂ ಲಾಸ್ಟಿಗೆ ಅದೇ ಥರನೇ ಬಂದಿದೆ. ಎಡ್ಜಲ್ಲಿ ಕೆಲವು ಟೈಮು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಆವಾಗ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ನನಗೆ ಇವಾಗ ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಬೀಡ್ಸ್ ಹಾಕಿ 7 ಕಂಬನ ಮಾಡ್ಕೋತಾ ಇದ್ದೀನಿ. ಎಡ್ಜಲ್ಲಿ ಜಾಸ್ತಿ ಗ್ಯಾಪ್ ಬಿಡಬಾರ್ದು, ನೋಡಿಕೊಂಡು ಪಕ್ಕ ಪಕ್ಕನೇ ನೀವು ಹಾಕ್ಕೋಬೇಕಾಗುತ್ತೆ. ತುಂಬ ಗ್ಯಾಪ್ ಆದರೆ ಕಂಬಗಳು ತುಂಬಾ ಗ್ಯಾಪ್ ಉಳಿಯುತ್ತೆ. ಪಕ್ಕ ಪಕ್ಕನೇ ಆದರೆ ಒಂದು ಲುಕ್ನೆಸ್ಸು ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇವಾಗ 7 ಕಂಬ ಆದಮೇಲೆ ಒಂದು 2 ಚೈನು ಹಾಕಿ ಥ್ರೆಡನ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ನೀಡಲ್ನ ಹಾಗೆ ಮೇಲೆ ಎಳ್ಕೋಬೇಕು ನೋಡಿ. ಇವಾಗ ಲಾಕ್ ಆಗಿರುತ್ತೆ ನೀಟಾಗಿ. ಇವಾಗ ನೆಕ್ಸ್ಟು ನಾನು ಪಿಂಕ್ ಕಲರ್ ತೊಗೊಂಡಿದ್ದೀನಿ, ಕಾಂಬಿನೇಷನ್ನು ಇರಲಿ ಅಂತ. ಅವ್ರು ಇಷ್ಟೇ ಹೇಳಿದರು, ನಾನು ಎಕ್ಸ್ಟ್ರಾ ಮಾಡ್ತಾಯಿದ್ದೀನಿ. ನಾನು ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ನೀವು ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿಲ್ಲ ಅಂದ್ರೂ ಫಸ್ಟು 7 ಕಂಬ ಮಾಡ್ಕೊಂಡಿದ್ರಲ್ಲ, ಅದ್ರ ಮೇಲ್ಗಡೆ ಹೋಲ್ ಇರುತ್ತೆ, ಅಲ್ಲಿಗೆ ನೀವು ದಪ್ಪ ನಾಟ್ ಹಾಕ್ಕೊಂಡು ಅಲ್ಲಿಗೆ ಬೇಕಾದ್ರೆ ನೀವು ಲಾಕ್ ಮಾಡ್ಕೋಬೋದು. ಮಾಮೂಲಿ ಇವಾಗ ನಾವು 7 ಕಂಬ ಹಾಕ್ಕೊಂಡಿದ್ವಲ್ಲ, ಅಲ್ಲಿ ಹೋಲ್ ಇರುತ್ತೆ, ಅಲ್ಲಿಗೆ ನೀವು ಹಾಫ್ ಕ್ರೋಶ ಮಾಡ್ಕೋಬೇಕು. ಹಾಫ್ ಕ್ರೋಶ ಮಾಡ್ಕೊಳ್ಳೋದಾದರೆ ನೀವು 5 ಕಂಬದ ಒಳಗಡೆ ನೀವು ಲಾಕ್ ಮಾಡ್ಕೋಬೇಕಷ್ಟೇ. ಬೀಡ್ಸ್ ಪಕ್ಕದಲ್ಲಿ 2 ಕಂಬ ಬಿಟ್ಕೋಬೇಕು. ಇವಾಗ ನೋಡಿ ಹಾಫ್ ಕ್ರೋಶ ಮಾಡಿಕೊಂಡು ಈಗ 2 ಕಂಬದ ಹಿಂದೆಯೇ ನಾನು ಲಾಕ್ ಮಾಡೋದು ಲಾಸ್ಟ್ ಮಾಡಿಕೊಂಡು ನೀಡಲ್ ಮೇಲೆ ದಾರ ಸುತ್ತಕೊಂಡು ಆ ಬೀಡಿ ಹಿಂದೆಯೇ ಒಂದು ಥ್ರೆಡ್ ಇರುತ್ತೆ ನೋಡಿ, ಬೀಡ್ಸ್ ಲಾಕ್ ಮಾಡಿರೋದು, ಅದಕ್ಕೆ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಎರಡಕ್ಕೊಂದು ಎರಡಕ್ಕೊಂದು ನಾನು ಡಬಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ.
ಮತ್ತು ನೀಡಲ್ ಮೇಲೆ ಒಂದು ಸಲ ದಾರ ತೊಗೊಂಡು ಅದು ಥ್ರೆಡ್ ಇದೆಯಲ್ಲ ಅದರೊಳಗಡೆ ಹೋಗಿ ದಾರನ ತಂದು ಎರಡಕ್ಕೊಂದು, ಅಂದರೆ ನೀವು ಬೀಡ್ಸ್ ಹಿಂದೆ ಇರೋ ಥ್ರೆಡನ್ನ ತುಂಬ ಎಳಿಬಾರ್ದು, ತುಂಬ ಲೂಸ್ ಆಗಿಬಿಡುತ್ತೆ. ನೋಡಿಕೊಂಡು ಹಾಕ್ಕೋಬೇಕು. ಏಕೆಂದರೆ ಲೂಸಾಗಿದೆ ಅಂತ ನೀವು ಜಾಸ್ತಿ ಕಂಬ ಹಾಕಿದ್ರೂ ನಿಮಗೆ ಆರ್ಚು ಪರ್ಫೆಕ್ಟಾಗಿ ಬರಲ್ಲ. ಹಾಗಾಗಿ ನಿಮಗೆ ಆರ್ಚು ದೊಡ್ಡದು ಬೇಕು ಅಂದರೆ ನೀವು ನಾನು 2 ಕಂಬದ ಹಿಂದೆ ಲಾಕ್ ಮಾಡಿದ್ದೀನಲ್ಲ, ಅದ್ರ ಹಿಂದೆ 4ನೇ ಕಂಬಕ್ಕೆ ನೀವು ಲಾಕ್ ಮಾಡಿಕೊಂಡು ದೊಡ್ಡ ಆರ್ಚ್ ಮಾಡ್ಕೋಬೋದು. ನನಗೆ ಪುಟ್ಟದಾಗಿ ಬೇಕು ಆರ್ಚು ಅನ್ನೋ ಕಾರಣಕ್ಕೆ ನಾನು 2 ಕಂಬದ ಹಿಂದೆ ಸಿಂಪಲ್ಲಾಗಿ ಕೇಳಿದ್ದಾರೆ ಅಂತ ಸಿಂಪಲ್ಲಾಗಿ ಹಾಕ್ತಾಯಿದ್ದೀನಿ. ನಾನು ಟೋಟಲ್ಲು ಇಲ್ಲಿ ನಾನು 9 ಕಂಬನ ಹಾಕ್ಕೋತಾ ಇದ್ದೀನಿ. ನೀವು ಜಾಸ್ತಿ ದೊಡ್ಡದು ಬೇಕು ಅಂದರೆ ಅದ್ರ ಹಿಂದೆ ಹೋದರೆ ನಿಮಗೆ 12 ಕಂಬ, 13 ಕಂಬ, 14 ಕಂಬ ಆ ಥರ ಬರುತ್ತೆ. ನೋಡಿ, ಇವಾಗ ನಾನು ಬೀಡ್ಸ್ ಪಕ್ಕದಲ್ಲಿರೋ 2 ಕಂಬದ ಮೇಲ್ಗಡೆ ಒಂದು ಹೋಲ್ ಇದೆಯಲ್ಲ ಅಲ್ಲಿ ನೋಡಿ, ಅಲ್ಲಿ ಹಿಂದಗಡೆಲೂ ಹಾಗೆಯೇ 2 ಕಂಬ ನೋಡಿ, ಆ ಕಂಬ ಆ ಕಂಬ ಬಿಟ್ಟು 2 ಕಂಬದ ಪಕ್ಕದ ಹಿಂದೆ ಒಂದು ಹೋಲ್ ಇರುತ್ತೆ ಮೇಲ್ಗಡೆ, ಅಲ್ಲಿಗೆ ನೀವು ಲಾಕ್ ಮಾಡ್ಕೋಬೇಕು. ನೋಡಿ, ಇವಾಗ ಲಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ಆರ್ಚ್ ನೋಡಿ, ಆ ಬುಗುರಿ ಬೀಡ್ಸಿಗೂ ಅದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಮತ್ತೆ ನಾವು ಪಕ್ಕ ಹೋಲ್ಗಳಿದೆಯಲ್ಲ ಅಲ್ಲಿ 7 ಕಂಬ ಹಾಕ್ಕೊಂಡಿರೋದು, ಅಲ್ಲಿಗೆ ನಾವು ಹಾಫ್ ಕ್ರೋಶ ಮಾಡ್ಕೋಬೇಕು. ಚೈನ್ ಹಾಕೋಬಾರ್ದು, ಹಾಫ್ ಕ್ರೋಶ ಮಾಡ್ಕೋಬೇಕು. ನೋಡಿ, ಇದೇ ಥರ. ಮತ್ತು ಇವಾಗ ನೋಡಿ ಕ್ಲೀನಾಗಿ ನೀಟಾಗಿ ಫಿನಿಶಿಂಗ್ ಬರುತ್ತೆ ಈ ಥರ ಆದರೆ. ಮತ್ತು ಇವಾಗ 5 ಚೈನ್ ಹಾಕ್ಕೋಬೇಕಾಗುತ್ತೆ. ಸ್ಟಾರ್ಟಿಂಗೆಲ್ಲ ನಾನು ಎಡ್ಜಲ್ಲಿ ಲಾಕ್ ಮಾಡಿಲ್ಲ, ಫುಲ್ಲು ನಾನು ಸ್ಯಾರಿಗೆ ಲಾಕ್ ಮಾಡ್ಕೊಂಡು ಹಾಕಿರೋದ್ರಿಂದ ಆ ಥರ ಇದೆ, ಅದೇನಾಗಲ್ಲ. ನೋಡಿ, 5 ಚೈನ್ ಹಾಕ್ಕೊಂಡು ಫಸ್ಟ್ನೇ ಕಂಬದ ಹೋಲ್ಗೆ ಲಾಕ್ ಮಾಡ್ಕೋಬೇಕು. ಯಾರ್ಯಾರು ಹಾಗೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ವಿಡಿಯೋನ ಫುಲ್ ನೋಡಿ ದಯವಿಟ್ಟು, ಆವಾಗ ನಿಮಗೆ ಅರ್ಥ ಆಗುತ್ತೆ, ಆವಾಗ ನಿಮ್ಗೆ ಹಾಕ್ಕೋಬೋದು ಈಸಿಯಾಗಿ. ಬಿಗಿನರ್ಸ್ಗಳಿಗೆ ತುಂಬಾ ಈಸಿ ಡಿಸೈನ್ಸ್ ಇವೆಲ್ಲ. ಗೊತ್ತಿಲ್ಲ ನನಗೇನು ಬರಲ್ಲ ಅಂದವರು ಆರಾಮಾಗಿ ಹಾಕ್ಕೋಬೋದು. ನೋಡಿ, ಇವಾಗ ಬೀಡ್ಸಿಂದ 2ನೇ ಕಂಬಕ್ಕೆ ನಾನು ಲಾಕ್ ಮಾಡ್ಕೋತಾ ಇದ್ದೀನಿ. ಇವಾಗ ನೋಡಿ, ನಿಮಗೆ ಆರ್ಚ್ ದೊಡ್ಡದು ಬೇಕು ಅಂದರೆ ನಾವು ಹಿಂದೆ ಕಂಬಕ್ಕೆ ಲಾಕ್ ಮಾಡಿಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ.
ಪುಟ್ಟದಾಗಿ ನೋಡಿ ಎಷ್ಟು ಪುಟ್ಟದಾಗಿದೆ ಆ ಥರ, ಅಂದರೆ ಆ ಬೀಡ್ಸಿಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಪುಟ್ಟದಾಗಿ ಇರಲಿ ಅನ್ನೋ ಕಾರಣಕ್ಕೆ ನಾನು ಆ ಥರ ಹಾಕ್ಕೋತಾ ಇದ್ದೀನಿ. ಇವಾಗ ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಆ ಬೀಡ್ಸ್ ಹಿಂದೆ ದಾರ ಇರುತ್ತೆ ನೋಡಿ, ಅದಕ್ಕೆ ನೀವು ಡಬಲ್ ಕ್ರೋಶ ಮಾಡ್ಕೋಬೇಕು. ಅಂದರೆ ಒಂದು ಎಳೆನೂ ಮಿಸ್ ಆಗಬಾರ್ದು, ಆ ಥರ ಎಲ್ಲ ಎಳೆನೂ ನೀಡಲ್ಗೆ ಹಾಕ್ಕೋಬೇಕಾಗುತ್ತೆ. ಏಕೆಂದರೆ ಮತ್ತು ತುಂಬ ದಾರ ಎಳಿಬೇಡಿ, ಜಾಸ್ತಿ ಕಂಬಗಳ್ನ ಹಾಕ್ಕೋಬೇಕಾಗುತ್ತೆ, ಆವಾಗ ಫಿನಿಶಿಂಗ್ ಬರೋದಿಲ್ಲ. ಕರೆಕ್ಟಾಗಿ 9 ಕಂಬ ಹಾಕ್ಕೊಂಡಿದ್ದೀನಿ ನಾನು, ಏಕೆಂದರೆ ಪುಟ್ಟದಾಗಿರಲಿ ಅಂತ. 2 ಕಂಬದ ಇದಕ್ಕೆ 9 ಕಂಬಗಳು ಕರೆಕ್ಟಾಗಿ ಆಗುತ್ತೆ. ಅಂದರೆ ಸ್ವಲ್ಪ ಥ್ರೆಡ್ ಇದೆ, ಲೂಸಾಗಿದೆ ಅಂತ ನೀವು ಹಾಕೋಗ್ಬಿಟ್ರೆ ಇನ್ನೂ ಜಾಸ್ತಿ ಕಂಬಗಳಾಗುತ್ತೆ, ಆವಾಗ ಆರ್ಚು ಕರೆಕ್ಟಾಗಿ ಬರೋಲ್ಲ. ನೀವು ಬೇಕು ಅಂದರೆ ಒಂದು 4-5 ಕಂಬ ಹಾಕ್ಕೊಂಡು ಸೆಂಟ್ರಲ್ಲಿ ನೀವು ಬೀಡನ್ನ ಹಾಕ್ಕೋಬೋದು, ಇಲ್ಲ ಇದಕ್ಕೂ ಬೀಡ್ ಆ್ಯಡ್ ಮಾಡ್ಕೋಬೋದು. ನಾನು ಅವರು ಬೇಡ ಸಿಂಪಲ್ ಇರಲಿ ಅಂತ ಹೇಳಿರೋದ್ರಿಂದ ಈ ಥರ ಮಾಮೂಲಿ ಪುಟ್ಟದಾಗಿರಲಿ ಆರ್ಚು ಅನ್ನೋ ಕಾರಣಕ್ಕೆ ಅವರು ಅದನ್ನು ಕೇಳಿಲ್ಲ, ಬಟ್ ನಾನೇ ಹಾಕ್ತಾಯಿದ್ದೀನಿ ನೋಡಿ. ಇವಾಗಲೂ ಅಷ್ಟೇ, ಅದನ್ನ ಎರಡನೇ ಕಂಬದ ಪಕ್ಕದಲ್ಲಿ ಹೋಲಿದೆ ನೋಡಿ, ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಇಷ್ಟೇ ಫ್ರೆಂಡ್, ತುಂಬಾ ಈಸಿ ಅಂದರೆ ಈಸಿ, ಯಾರು ಬೇಕಾದರೂ ಆರಾಮಾಗಿ ಹಾಕ್ಕೋಬೋದು. ಒಂದೇ ಒಂದು ಆರ್ಚ್ ಹಾಕೋದು ನೋಡ್ಕೊಬಿಡ್ತು ಅಂದರೆ ಆಟೋಮೆಟಿಕ್ಕು ನಮಗೆ ಅಂದರೆ ಇಂಟ್ರೆಸ್ಟ್ ಇರಬೇಕಷ್ಟೇ, ನಾವು ಕಲಿಬೇಕು ಮಾಡಬೇಕು ಅಂತ. ನೋಡಿ ಸ್ಯಾರಿ ಪೂರ ಹಾಗೆ ಬಂದಿದೆ, ತುಂಬ ಚೆನ್ನಾಗಿದೆ. ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿದೆ. ನಾವು ಆರ್ಚನ್ನ ಬೇಕಾದ್ರೆ ಮಣಿ ಇದೆಯಾ ಅಥವಾ ಸಾರಿ ಬೀಡ್ಸ್ ಇದೆಯಲ್ಲ ಅಲ್ಲಿಗೆ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲಾಂದರೆ ನಾವು ಕುಚ್ಚಿಗೆ ಅಂತ 5 ಚೈನ್ ಹಾಕ್ಕೊಂಡಿದ್ದೀವಲ್ಲ ಅಲ್ಲಿಗೆ ಬೇಕಾದರೂ ಹಾಕ್ಕೋಬೋದು. ಇವಾಗ ನೋಡಿ ಎಡ್ಜಲ್ಲೂ ಅಷ್ಟೇ ಹಾಫ್ ಕ್ರೋಶ ಮಾಡಿಕೊಂಡು ಒಂದೆರಡು ಚೈನ್ ಹಾಕ್ಕೊಂಡು ದಾರನ ಕಟ್ ಮಾಡಿ ನೀಡನ್ನು ಮೇಲೆತ್ತಿ ಆಗೋಯ್ತು. ಇವಾಗ ಇದು ಕುಚ್ಚು ಕಟ್ಟು ತೋರಿಸ್ತೀನಿ. ಈಗ ಅದನ್ನು ಗಮ್ ಹಾಕಿ ಪೇಸ್ಟ್ ಮಾಡ್ಕೊಂಡ್ರಾಯ್ತು. ಹೀಗೆ ನಮ್ಮ ಚಾನಲ್ನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.